ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಓಂ ಶ್ರೀ ನಾಗದೇವತೆಯೇ ನಮೋ ನಮಃ. ಸ್ನೇಹಿತರೆ, ಎಲ್ಲರಿಗೂ ಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಚತುರ್ಥಿ ಮತ್ತು ಪಂಚಮಿ ದಿನ ಕೆಲವೊಂದು ಕೆಲಸಗಳನ್ನು ಮಾಡಬಾರ್ದು, ಅದರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ತೀನಿ. ಏನಂದ್ರೆ ಉದ್ದನ ತರಕಾರಿಗಳಿರ್ತಾವಲ್ಲ, ಅಂದ್ರೆ ಸೌತೆಕಾಯಿ, ಪಡವಲಕಾಯಿ, ಆಮೇಲೆ ಹೀರೆಕಾಯಿ, ಬೆಂಡೆಕಾಯಿ, ನುಗ್ಗೆಕಾಯಿ, ಈ ಥರದ್ದು ಉದ್ದನ ತರಕಾರಿಗಳನ್ನು ಕತ್ತರಿಸ್ಬಾರ್ದಂತ ಅವತ್ತು. ಅದನ್ನು ನಾಗಪ್ಪನ ಕತ್ತರಿಸ್ದಂಗಂತ. ಹಾಗಾಗಿ ನಮ್ಮ ಕಡೆ ಅದು ಪ್ರತೀತಿ ಐತಿ, ಕತ್ತರಿಸ್ಬಾರ್ದು. ಕೆಲವೊಬ್ಬರು ಮನೆಯೊಳಗಂತೂ ಅವತ್ತು ಏನು ಕತ್ತರಿಸೋದೇ ಇಲ್ಲ. ಅಂದರೆ ಈಗ ನಮ್ಗೆ ಬೇಕಾದಂಥ ಬದನೆಕಾಯಿ, ಈರುಳ್ಳಿ ಕಟ್ ಮಾಡ್ತೀವಲ್ಲ, ಅದನ್ನು ಮಾಡಲ್ಲ. 2 ದಿನ ಮುಂಚಿತವಾಗಿನ ಕಟ್ ಮಾಡಿ ಫ್ರಿಜ್ನೊಳಗೆ ಇಟ್ಕೊಂಡ್ಬಿಡ್ತಾರೆ. ಮೊದಲಿನ ಜನ ಅವತ್ತು ಒಂದಿನ ಏನೂ ಮಾಡ್ದಿದ್ರು ಗೊತ್ತಿಲ್ಲ, ಯಾಕಂದ್ರೆ ಈಗಂತೂ ಫ್ರಿಜ್ ಅದಾವು, ಕಟ್ ಮಾಡಿ ಇಟ್ಕೊತೀವಿ. ಮೊದಲಿನವರು ಆಲ್ಮೋಸ್ಟ್ ಆ ಥರದ್ದು ಏನೂ ಹಾಕ್ಲಾರ್ದ ಸಿಂಪಲ್ಲಾಗಿ ಒಂದು ಉಸಳಿ ಈ ಥರದ್ದು ಒಂದು ಏನೋ ಒಗ್ಗರಣೆ ಹಾಕ್ಕೊಂಡು ಆಮೇಲೆ ತಂಬಿಟ್ಟು ಈ ಥರದ್ದೊಂದು ಅಡುಗೆ ಮಾಡಿ ನೈವೇದ್ಯ ಮಾಡ್ತಿದ್ರಂತ. ಹಾಗಾಗಿ ಈಗ ನಮಗೆಲ್ಲ ಫ್ರಿಜ್ ಅನುಕೂಲ ಅದಾವಲ್ಲ, ಬೇಕಾದ್ರೆ ಕತ್ತರಿಸಿ ಇಟ್ಕೋಬೋದು. ಅವಾಗಿನ ಜನ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಇರ್ಲಾರ್ದನ ಅಡುಗೆ ಮಾಡ್ತಿದ್ರಲ್ಲ, ಹಂಗಾಗಿ ಅವ್ರಿಗೆ ನಡೀತಿತ್ತು. ಇವತ್ತು ನಾವು ಹಾಕಬೇಕಪ್ಪ ಅಂತಂದ್ರೆ ನಾವು ಫ್ರಿಜ್ನಾಗ ಕಟ್ ಮಾಡಿ ಇಟ್ಕೋರಿ ನಾಳೆ ಸಂಡೇ. ಅಂದ್ರೆ ನೀವು ಚತುರ್ದಶಿ ಪಂಚಮಿ 2 ದಿನ ಕತ್ತರಿಸೋ ಅವಶ್ಯಕತೆ ಇರಲ್ಲ. ಆಮೇಲೆ ಏನನ್ನು ಕರಿಬಾರ್ದು ಅಂದ್ರೆ ಕುರುಕುಲು ತಿಂಡಿಗಳು, ಚಕ್ಲಿ ಕೋಡ್ಬಳೆ ಆಗಲಿ ಅಥವಾ ಹಪ್ಪಳ ಸಂಡಿಗೆಗಳು, ಈ ಥರ ಕರಿದ ತಿಂಡಿಗಳನ್ನು ಕರಿಬಾರ್ದಂತ ಅವತ್ತು, ಅವ್ರು ಎಡೆ ಕರ್ದಂಗಂತ. ಹಾಗಾಗಿ ನಾವೇನು ಮಾಡ್ತೀವಿ, ಒಂದು ದಿನ ಮೊದಲನ ಎಲ್ಲ ತರಕಾರಿಗಳನ್ನು ಕಟ್ ಮಾಡಿ ಫ್ರಿಜ್ನಾಗ ಇಟ್ಕೊತೀನಿ. ಆಮೇಲೆ ಕರಿಯುವಂಥದ್ದೆಲ್ಲ ಕರ್ದಿಟ್ಕೊತೀನಿ. ನೀವು ಆ ಥರ ಟ್ರೈ ಮಾಡಿರಿ. ಮತ್ತು ನಾಗಪ್ಪನಿಗೆ ಹಾಲು ಹಾಕುವಾಗ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ನೀವು ಹಾಲು ಹಾಕಿದ ನಂತರ ಈ ಒಂದು ಸ್ತೋತ್ರವನ್ನು ಹೇಳಿ ಆ ನಾಗಪ್ಪನ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತೀನಿ. ತಪ್ಪಲಾರ್ದ 2 ದಿನವೂ ಈ ಸ್ತೋತ್ರ ಹೇಳ್ರಿ. ನಾವು 2 ದಿನ ಮಾಡ್ತೀವಿ. ಒಂದಿನ ದಿನ ಮನೆಯೊಳಗೆ ಹಾಲು ಹಾಕ್ತೀವಿ, ಒಂದಿನ ದಿನ ದೇವಸ್ಥಾನ ಹೊರಗಡೆ ಹೋಗಿ ಹಾಲು ಹಾಕ್ತೀವಿ. ನೀವು ಈ ಒಂದು ಮಂತ್ರವನ್ನು ಹೇಳ್ರಿ. ಹೇಳ್ಕೊಡ್ತೀನಿ ಬರ್ರಿ ಯಾವ ಥರ ಐತಿ. ಅನಂತಶಯನಂ ದೇವಂ ಸರ್ವಶೋಕ ವಿನಾಶನಂ ಲೋಕಾಧಾರಂ ವಾರಣೀಶಂ ನಾಗೇಂದ್ರಂ ಸನ್ಮಾಮ್ಯಹಂ. ಇಷ್ಟು ಸರಳವಾದ ಮಂತ್ರ ಐತಿ. ನೀವು ಹಾಲು ಹಾಕಕ್ಕೆ ಹೋದಾಗ ಹಾಲು ಹಾಕಿದ ನಂತರ ಈ ಒಂದು ಮಂತ್ರವನ್ನು ಹೇಳಿ ಆ ನಾಗೇಂದ್ರನ ಕೃಪೆಗೆ ಪಾತ್ರ ಆಗ್ರಿ. Thanks for watching. Jai Shri Krishna. ಎಲ್ಲರಿಗೂ ನಮಸ್ಕಾರ.